ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jagapathi Bhagya Vlogs YouTube channel. ಇವತ್ತೇನೆಂದರೆ friends, ನಮ್ಮ ಊರಿಂದ ನಮ್ಮ ಮಮ್ಮಿ ನಮ್ಮ ಅಕ್ಕ ಬಂದಿದ್ದರು. ಬಂದು ಅಲ್ಲಿಂದ ಫ್ರೆಂಡ್ಸ್ ಸ್ವಲ್ಪ ಶೇಂಗದ ಹೋಳ್ಗೆ ಮಾಡ್ಕೊಂಡು ಬಂದಿದ್ದರು. ಮತ್ತು ಇಲ್ಲಿಗೂ ಸ್ವಲ್ಪ ಶೇಂಗಾ ಹಿಟ್ಟು ಬೆಲ್ಲ ಎಲ್ಲ ತೊಗೊಂಡು ಬಂದಿದ್ದರು. ಅಲ್ಲೇ ಮಾಡಿಕೊಡೋಣ ಬಿಸಿದು ಅಂತ. ಈಗ ಅಲ್ಲಿಂದ ಅವ್ರ ಊರಿಂದ ಇಲ್ಲಿಗೆ ಬರೋಷ್ಟರಲ್ಲೇ ತುಂಬ ಟೈಮು ಆಗುತ್ತೆ ಫ್ರೆಂಡ್ಸ್. ಒಂದಿನ ನೈಟೆಲ್ಲ ಬೇಕು ಅಷ್ಟೆಲ್ಲ ಶೇಂಗದ ಹೋಳ್ಗೆ. ಬಟ್ ಎಷ್ಟು ದಿನ ಇಟ್ಟರು ಏನೂ ಆಗೋಲ್ಲ. ಬಿಸಿದು ಇಲ್ಲಿಗೆ ಬಂದು ಮಾಡಿಕೊಡೋಣ ಅಂತ ಅಂದ್ಕೊಂಡು ಎಲ್ಲ ಎತ್ಕೊಂಬಂದಿದ್ರು. ಹಾಗಾಗಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಶೇಂಗದ ಹೋಳ್ಗೆ ಮಾಡ್ತಾಯಿದ್ದಾಳೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಏನಂದರೆ ನಮ್ಮ ಮಮ್ಮಿ ಹೋಳ್ಗೆ ಮಾಡೋದನ್ನ ನಾನು ಟೈಮ್ ಹಚ್ಚಿದ್ದೆ, ಎಷ್ಟು ನಿಮಿಷದಲ್ಲಿ ಎಷ್ಟು ಹೋಳ್ಗೆ ಮಾಡ್ತಾಳೆ ಅಂತ. ಫ್ರೆಂಡ್ಸ್, 15 ನಿಮಿಷ ಒಳಗಡೆನೇ ಎಷ್ಟು ಹೋಳ್ಗೆ ಮಾಡಿದಾಳೆ, 50 ಹೋಳ್ಗೆ ಮಾಡಿದಾಳೆ ನಮ್ಮ ಮಮ್ಮಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಎರಡು ಹೋಳಿಗೆ ತಿಂದರೆ ಸಾಕಾಗ್ತಾಯಿತ್ತು. ನಮ್ಮ ಹುಡುಗ ಅಂತೂ ತುಂಬ <laughs> ಯಾವ ಅದೇ ಕೇಳ್ತಾಯಿದ್ದ, ಹೋಳ್ಗೆನೇ ಕೇಳ್ತಾಯಿದ್ದ. ತುಂಬ ಚೆನ್ನಾಗಿ ತಿನ್ಕೊಂಡು ಅವನು. ನೋಡಿ, ಒಂದು ಹಂಚ್ ಮೇಲೆ ಎರಡು ಹೋಳ್ಗೆ ಹಾಕ್ತಾಯಿದ್ದಾಳೆ. ನಾಲ್ಕು ಕೂಡ ಹಾಕ್ಬೋದು ಫ್ರೆಂಡ್ಸ್. ಈ ಕಡೆ ಸೈಡ್ ಒಂದೊಂದು, ಆ ಕಡೆ ಒಂದು ಗ್ಯಾಪ್ ಇದೆಯಲ್ವ, ಅದರಲ್ಲಿ ಕೂಡ ಒಂದೊಂದು ಹಾಕ್ಬೋದು. ಬಟ್ ಚೆನ್ನಾಗಿ ಬೇಯಲ್ಲ ಅಂತ ಅಂದ್ಕೊಂಡು ಹಾಕಿದ್ದಾರೆ ಫ್ರೆಂಡ್ಸ್. ಇವರು ನಮ್ಮ ಅಕ್ಕ, ನಮ್ಮ ದೊಡ್ಡ ಅಕ್ಕ, ನಮ್ಮ ಮಮ್ಮಿ ಎಲ್ಲರಿಗೆ, ನಮ್ಮ ಅಕ್ಕ, ನಮ್ಮ ಅಣ್ಣ, ನಮ್ಮ ತಂಗಿಗಿಂತ ಎಲ್ಲರಿಗಿಂತ ದೊಡ್ಡವರು ಇವರೇ. ನಮ್ಮ ಮನೆಗೆ ಮದುವೆ ಆಗಿದೆ, ಎಲ್ಲ ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ ಅವ್ರಿಗೆ. ನೋಡಿ, ಕೈಯಿಂದ ಹೆಂಗೆ ತಟ್ತಾ ಇದ್ದಾಳೆ ನಮ್ಮ ಮಮ್ಮಿ. ಬೆಲ್ಲಣಿಗೆನೇ ತೊಗೋತಾಳೆ, ಅದರಲ್ಲಿ ತಟ್ತಾಳೆ. ಬೇಗ ಬೇಗ ಆಗುತ್ತಂತ ಫ್ರೆಂಡ್ಸ್. ಅವರಷ್ಟು ಬೇಗ ಬೇಗ ನಮ್ಗೆ ಮಾಡೋಕ್ಕಾಗಲ್ಲ. ನಾವು ಮಾಡ್ತೀವಿ ಅಂದರೆ ಅವರಷ್ಟು ಆಗಲ್ಲ. ನೋಡಿ, ಎಷ್ಟು ಬೇಗ ಬೇಗ ಮಾಡಿಬಿಟ್ರೆ ಅವ್ರ ಫ್ರೆಂಡ್ಸ್. ಅದನ್ನೇ ವಿಚಿತ್ರ ನನಗೆ. ಟೈಮ್ ಹಚ್ಚಿದಾಗೆ ನೋಡೋಣ ಅಂತ ಹಂಗೆ ಅಬ್ಸರ್ವ್ ಮಾಡಿಬಿಟ್ಟು ಟೈಮ್ ಹಚ್ಚಿದ್ದೆ ನಾನು. 15 ನಿಮಿಷದಲ್ಲಿ 50 ಹೋಳ್ಗೆ ಮಾಡಿದ್ದಾಳೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿತ್ತು ನೋಡಿ. ತುಂಬ ನೋಡಿ, ಒಂದು ಚಿಕ್ಕದಾಗಿ ಎಲೆ ಮಾಡಿಕೊಂಡು ಫ್ರೆಂಡ್ಸ್, ಇದಕ್ಕೆ ಏನಂದರೆ ಹಿಟ್ಟು ಕೂಡ ಗಟ್ಟಿ ಇರಬೇಕು, ಹೂರ್ಣ ಕೂಡ ಗಟ್ಟಿ ಇರಬೇಕು. ಅಷ್ಟೊಂದೇನು ಅಳಸಿರೋದೇನು ಬೇಡ ಇದಕ್ಕೆ. ನೋಡಿ, ಚಿಕ್ಕದಾಗಿ ಎಲೆ ಮಾಡಿಕೊಂಡು ಅದ್ರಾಗ ಈ ಥರ ಉಂಡೆ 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 ಮುದ್ದೆ ಥರ ಮಾಡಿಕೊಂಡು ಒಳಗಿಟ್ಟು ತುಂಬ್ತಾ ಇದ್ದಾಳೆ ನೋಡಿ. ಹಂಗೆ ಫೋಲ್ಡ್ ಮಾಡಿ ಅದನ್ನು ಕವರ್ ಮಾಡೋದು. ನೋಡಿ, ಅದು ಹೂರ್ಣ ಏನೂ ಕಾಣಿಸೋದೇ ಇಲ್ಲ. ನೋಡಿ, ಅದನ್ನು ಹಿಂಗೆ ಮುಚ್ಚಿಬಿಡೋದು ಅದಕ್ಕೆ. ನೋಡಿ, ನಾನು ತಿರುವಿ ಹಾಕ್ತಾಯಿದ್ದೆ, ಹೋಳ್ಗೆ ಎಲ್ಲ ಎತ್ತಾಕೊತಾ ಇದ್ದೆ. ನೋಡಿ, ಮತ್ತೊಂದು ತಟ್ತಾ ಇದ್ದಾರೆ ನಮ್ಮ ಮಮ್ಮಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಈಸಿ ಆಗಿರುತ್ತೆ. ಕಲಿಯೋರಿಗೆ ಮಾತ್ರ ಫ್ರೆಂಡ್ಸ್ ಇದು ತುಂಬ ಈಸಿ ಅಂತಲೇ ಹೇಳ್ಬೋದು. ಹೂರಣದ ಹೋಳ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಕಡಲೆಬೇಳೆದೆಲ್ಲ ಹೂರಣದ ಹೋಳ್ಗೆ, ಕಾಯಿ ಹೋಳ್ಗೆ ಅಂತ ಮಾಡ್ತೀವಲ್ವ, ಕಾಯಿ ಹೋಳ್ಗೆ ಬಟ್ ಚೆನ್ನಾಗಿರುತ್ತೆ, ಅದು ಕೂಡ ಈಸಿ ಮೆಥಡ್ ಅದು. ಇದು ಅದಕ್ಕಿಂತ ಈಸಿ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ಶೇರ್.